ಸೌಜನ್ಯ ಎಂಬ ಶಕ್ತಿ ಇಷ್ಟರಲ್ಲೇ ಕಾಮುಕರ ಮುಖವಾಡವನ್ನು ಬಯಲು ಮಾಡುವಂತಹ ಎಲ್ಲ ದಿನಗಳು ಹತ್ರ ಬರ್ತಾ ಇದೆ. ಸತ್ಯ ಹೊರಗಡೆ ಬರುತ್ತೆ. SITಯನ್ನು ಕಟ್ಟಿ ಹಾಕುವಂತಹ ಕೆಲಸಗಳು ಸಹ ನಡೀತಾ ಇದೆ ಅಂತ ಮಾಹಿತಿ ಬರ್ತಾ ಇದೆ. ಅದು ಯಾವ ಕಾರಣಕ್ಕೂ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ನಾನು ಗಿರೀಶ್ ಮಟ್ಟಣ್ಣನವರ ಹೋರಾಟವನ್ನು ಯಾಕೆ ಶ್ಲಾಘಿಸ್ತೀನಿ ಅಂತಂದರೆ, ಆ ವ್ಯಕ್ತಿಗೆ ಒಂದು ಕಿಚ್ಚಿದೆ. ಇಲ್ಲಿ ಇಳಿದಿದ್ದೀನಿ, ಈ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಇಳಿದಾಗ, ಮೊದಲನೇ ಸಾರಿ ಅವರು ಭಾಷಣ ಮಾಡಿದಾಗ ಆ ಭಾಷಣದಲ್ಲಿ ಏನಿತ್ತೋ ಕಿಚ್ಚು, ಇವತ್ತಿಗೂ ಸಹ ಅದೇ ಕಿಚ್ಚಿದೆ, ಇವತ್ತಿಗೂ ಸಹ ಅದೇ ಕಿಚ್ಚಿದೆ. ಬಹಳಷ್ಟು ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇಸರಿ ಶಾಲು ಹಾಕ್ಕೊಂಡ್ರಲ್ಲ, ಕೇಸರಿ ಶಾಲು ಹಾಕ್ಕೊಂಡು ಜೈ ಶ್ರೀರಾಮ್ ಅಂತಿರಲ್ಲ, ಹಿಂದುತ್ವ ಹಿಂದುತ್ವ ಅಂತಿರಲ್ಲ. ನಿನ್ನೆಯ ದಿವಸ ಇಡೀ ಕರ್ನಾಟಕದಲ್ಲಿ ಸೌಜನ್ಯ ಪರವಾಗಿ ದನಿ ಎತ್ತಿದ್ವಲ್ಲ, ಎಷ್ಟು ಜನ ಕೇಸರಿ ಶಾಲು ಹಾಕ್ಕೊಂಡಿರುವಂತಹ ಹಿಂದೂವಾದಿಗಳು, ಎಷ್ಟು ಜನ ಆ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿದ್ದೀರಿ? ಒಬ್ಬ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ 13 ವರ್ಷಗಳಿಂದ ಹೋರಾಟ ನಡೀತಾ ಇರುವಂಥದ್ದು. ಈ ವರ್ಷದ ಇಡೀ ರಾಜ್ಯಾದ್ಯಂತ ಹೊರ ರಾಜ್ಯಗಳಲ್ಲೂ ಸಹ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ 60 ಕಡೆ ಪ್ರತಿಭಟನೆಗಳು ನಡೆದಿದ್ದಾವೆ, ಮನವಿಗಳನ್ನು ಸಲ್ಲಿಸಲಾಗ್ತಾ ಇದೆ. ನೋಡಿ, ಇಡೀ ಜಗತ್ತಿನಲ್ಲಿ ಈ ರೀತಿಯಾದಂತಹ ಪ್ರಕರಣ ಬೇರೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. 13 ವರ್ಷಗಳಿಂದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಗಬೇಕು, ನ್ಯಾಯ ಬೇಕು ಅಂತೇಳಿ 13 ವರ್ಷಗಳಿಂದ ಇನ್ನೂ ಜೀವಂತವಾಗಿ ಇಟ್ಟುಕೊಂಡು ಪ್ರತಿ ವರ್ಷವೂ ಸಹ ಪ್ರಖರತೆ ಹೆಚ್ಚಾಗ್ತಾ ಇದೆ, ಜನರ ಬೆಂಬಲ ಹೆಚ್ಚಾಗ್ತಾ ಇದೆ, ಸರ್ಕಾರಗಳ ಮುಂದೆ ಏನು ನ್ಯಾಯಕ್ಕೋಸ್ಕರವಾಗಿ ಆಗ್ರಹಗಳು ಹೆಚ್ಚಾಗ್ತಾ ಇದ್ದಾವೆ. ಇದು ವಿಶೇಷ ಅಲ್ವಾ? ಇದು ಶಕ್ತಿ ಅಲ್ವಾ? ಇದು ನಿಜಕ್ಕೂ ನಿನ್ನೆಯ ದಿವಸ ಏನು 60 ಕಡೆ ನಡೆದಿರುವಂತಹ ವಿಚಾರಗಳು, ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಹೋರಾಟಗಳು. ಇವತ್ತು ಕಾರುಗಳಲ್ಲಿ 400 ಕಾರು, 300 ಕಾರು, ಕಾರ್ ಜಾಥಾ ಬಂದ್ರಲ್ಲ, ಧರ್ಮ ಸಂರಕ್ಷಣಾ ಸಭೆಗಳಲ್ಲಿ ಹೊರಗಡೆ ಹಣ ಕೊಟ್ಟು ಕರ್ಕೊಂಡು ಬಂದು ಸಭೆಗಳಲ್ಲಿ ಕೂರಿಸ್ಕೊಂಡು ಪ್ರದರ್ಶನ ಮಾಡಿದ್ರಲ್ಲ, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಕಾರು ಜಾಥಾಗಳು ಬಂದ್ರಲ್ಲ, ಆ ರೀತಿ ಯಾರೂ ಮಾಡಿಲ್ರಿ. ಸ್ವಯಂ ಪ್ರೇರಿತವಾಗಿ ಜನ ಬೀದಿಗೆ ಇಳಿದು ಆ ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತೇಳಿ ಮನವಿ ಮಾಡಿರುವಂಥದ್ದು, ದೀಪ ಹಚ್ಚಿರುವಂಥದ್ದು. ಇದನ್ನ ನಾವು ಏನಂತ ವಿಶ್ಲೇಷಣೆ ಮಾಡಬೇಕು? ಆ ಹೆಣ್ಣು ಮಗಳ ಶಕ್ತಿ ಅಂತ ವಿಶ್ಲೇಷಣೆ ಮಾಡಬೇಕಾ? ಆ ಹೆಣ್ಣು ಮಗಳು ಇಷ್ಟೆಲ್ಲ ಮಾಡಿಸ್ತಾ ಇದ್ದಾಳೆ ಅಂತ ಅನ್ಕೋಬೇಕಾ? ಅಥವಾ ದೇವರು ಮುಂದೆ ನಿಂತ್ಕೊಂಡು ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮಾಡಿಸ್ತಾ ಇದ್ದಾರೆ ಅಂತನಾ? ನಾವು ಏನಂತ ವಿಶ್ಲೇಷಣೆ ಮಾಡ್ಕೊಳ್ಬೇಕು? ಏನಂತ ನಾವು ಅರ್ಥ ಮಾಡ್ಕೊಳ್ಬೇಕು? ನಿಜಕ್ಕೂ ಕೈ ಮುಗಿದು ಕೇಳಬೇಕು, ಹ್ಯಾಟ್ಸ್ ಆಫ್ ಹೇಳ್ಬೇಕ್ರಿ ಅವರಿಗೆ, ಹೋರಾಟಗಾರರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಒಂದು ಹೋರಾಟ, ಒಂದು ವಿಚಾರವನ್ನು ನಾವು ತೆಗೆದುಕೊಂಡ್ರೆ ಅದು ಕ್ಷೀಣಿಸ್ತಾ ಹೋಗುತ್ತೆ. ಆದರೆ ಈ ಹೋರಾಟ ಹಂಗಲ್ಲ, ಪ್ರತಿನಿತ್ಯವೂ ಸಹ ಆ್ಯಡ್ ಆಗ್ತಾ ಹೋಗ್ತಾ ಇದೆ, ಪ್ರತಿನಿತ್ಯವೂ ಸಹ ಬೆಳೀತಾ ಹೋಗ್ತಾ ಇದೆ.
ಇವತ್ತು ಒಂದೊಂದೇ ವಿಚಾರ, ಒಂದು ಸೌಜನ್ಯ ಎಂಬ ವಿಚಾರ, ಸೌಜನ್ಯ ನ್ಯಾಯ ಎಂಬ ವಿಚಾರ ಇವತ್ತು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಯ್ತ್ರಿ? ನೂರಾರು ಬುರುಡೆಗಳು ಹೊರಗಡೆ ಬರ್ತಾ ಇದ್ದಾವೆ, ನೂರಾರು ಸತ್ಯಗಳು ಹೊರಗಡೆ ಬರ್ತಾ ಇದ್ದಾವೆ. ಆಶ್ಚರ್ಯ ಆಗುತ್ತೆ. ಹುದುಗಿ ಹೋಗಿದ್ದಂತಹ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಭೂಮಿನಲ್ಲಿ ಹುದುಗಿ ಹೋಗಿದ್ದಂತಹ ಸತ್ಯಗಳು ಹೊರಗಡೆ ಬರ್ತಾ ಇದೆ. ನಿಜಕ್ಕೂ ಈ ಹೋರಾಟಗಾರರನ್ನ, ಇವರ ಹೋರಾಟದ ನಡೆಗಳನ್ನ, ಇವರ ಹೋರಾಟದ ಕಿಚ್ಚನ್ನ ನಾವು ಎಲ್ಲರೂ ಸಹ ಶ್ಲಾಘಿಸ್ಬೇಕ್ರಿ. ಯಾಕಂದ್ರೆ ಇದು ಸಾಮಾನ್ಯ ಅಲ್ಲ, ಇದು ಸಾಮಾನ್ಯ ಅಲ್ಲ. ಇದನ್ನ ಹೋರಾಟವನ್ನ ಹಾಳು ಮಾಡಬೇಕು ಅಂತೇಳಿ ಎಲ್ಲಾ ಮಾಧ್ಯಮಗಳು ಟೊಗ್ಗ ಕಟ್ಟಿ ನಿಂತಿದ್ದಾಗ ಈ ಮಾಧ್ಯಮಗಳನ್ನ ಹೊರತುಪಡಿಸಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರಲ್ಲ, ಯೂಟ್ಯೂಬರ್ಸ್ ಧ್ವನಿ ಎತ್ತಾ ಇದ್ದಾರಲ್ಲ, ಯೂಟ್ಯೂಬರ್ಸ್ ಇವತ್ತು ಏನು ಒಂದು ಕ್ರಾಂತಿ ಮಾಡ್ತಾ ಇದ್ದಾರಲ್ಲ. ಇಡೀ ರಾಜ್ಯ, ರಾಯಚೂರು, ಕೋಲಾರ, ಯಾದಗಿರಿ, ಬೀದರು, ಮೈಸೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಲ್ಲ ಕಡೆನೂ ಪ್ರತಿಭಟನೆಗಳಾಗಿದ್ದಾವೆ. ನಿನ್ನೆ ಎಲ್ಲನೂ ಸಹ ಸೌಜನ್ಯ ನ್ಯಾಯಕ್ಕೋಸ್ಕರವಾಗಿ ಮನವಿಗಳನ್ನು ಸಲ್ಲಿಸಿದ್ದಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು, ಯಾರನ್ನೂ ರಕ್ಷಣೆ ಮಾಡೋದಕ್ಕಲ್ಲ. ಎಷ್ಟೇ ರಕ್ಷಣೆ ಮಾಡಿದ್ರು ಮುಖವಾಡ ಬಯಲಾಗುತ್ತೆ ಅನ್ನೋ ವಿಚಾರವನ್ನು ಇವತ್ತು ಗಿರೀಶ್ ಮಟ್ಟಣ್ಣನವರು ಅವರ ಧೈರ್ಯ, ಅವರ ಸಾಹಸ ಏನಿದೆ, ಮಹೇಶ್ ಶೆಟ್ಟಿ ತಿಮ್ರೋಡಿಯವ್ರ ಜೊತೆ ಸೇರ್ಕೊಂಡಾಗ ಗಿರೀಶ್ ಮಟ್ಟಣ್ಣನಂತ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಅವರು ಸೇರ್ಕೊಂಡಾದ ನಂತರ ಎಷ್ಟು ದಾಖಲೆಗಳು ಹೊರಗಡೆ ಬಂತು, ಎಷ್ಟು ದಾಖಲೆಗಳು ಹೊರಗಡೆ ಬಂದಿದ್ದಾವೆ ನೋಡಿ. ಆ ಪೋಸ್ಟ್ ಮಾರ್ಟಮ್ ಮಾಫಿಯಾಯಿಂದ ಹಿಡಿದು ಇಲ್ಲಿ ಚಿನ್ನಯ್ಯನ ವಿಚಾರದಿಂದ ಹಿಡಿದು ಏನೆಲ್ಲ ಹೊರಗಡೆ ಬಂತು. ಒಂದು ಸಾರಿ ನೀವು ಯೋಚನೆ ಮಾಡಿ. ಸುಮ್ಮನೆ ಏನೋ ವಿಡಿಯೋಗಳನ್ನು ನೋಡಿಕೊಂಡು ವಿಡಿಯೋಗಳನ್ನು ಮಾಡಿಕೊಂಡು ಮತ್ತೇನೋ ಮಾಡೋದಲ್ಲ. ಈ ಹೋರಾಟದ ಟೈಮ್ ಲೈನ್ ಒಂದು ಸರಿ ನೋಡ್ಕೊತಾ ಬನ್ನಿ. ನಾನು ಗಿರೀಶ್ ಮಟ್ಟಣ್ಣನವರ ಹೋರಾಟವನ್ನು ಯಾಕೆ ಶ್ಲಾಘಿಸ್ತೀನಿ ಅಂತಂದರೆ, ಆ ವ್ಯಕ್ತಿಗೆ ಒಂದು ಕಿಚ್ಚಿದೆ. ಇಲ್ಲಿ ಇಳಿದಿದ್ದೀನಿ, ಈ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಇಳಿದಾಗ ಮೊದಲನೇ ಸಾರಿ ಅವರು ಭಾಷಣ ಮಾಡಿದಾಗ ಆ ಭಾಷಣದಲ್ಲಿ ಏನಿತ್ತೋ ಕಿಚ್ಚು, ಇವತ್ತಿಗೂ ಸಹ ಅದೇ ಕಿಚ್ಚಿದೆ, ಇವತ್ತಿಗೂ ಸಹ ಅದೇ ಕಿಚ್ಚಿದೆ. ಬಹಳಷ್ಟು ವಿಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜನಗಳು ಯಾವ ರೀತಿ ಇದ್ದಾರೆ ಅಂತಂದರೆ, ಮುಖ್ಯವಾಗಿ ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆನವ್ರಿಗೆ ನಾವು ಕೇಳ್ಕೊಳ್ಳುವಂಥದ್ದು, ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ, ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ. ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ಸ್ವಾಮಿ? ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ? ಕೇಸರಿ ಶಾಲು ಹಾಕ್ಕೊಂಡ್ರಲ್ಲ, ಕೇಸರಿ ಶಾಲು ಹಾಕ್ಕೊಂಡು ಜೈ ಶ್ರೀರಾಮ್ ಅಂತೀರಲ್ಲ, ಹಿಂದುತ್ವ ಹಿಂದುತ್ವ ಅಂತೀರಲ್ಲ. ನಿನ್ನೆಯ ದಿವಸ ಇಡೀ ಕರ್ನಾಟಕದಲ್ಲಿ ಸೌಜನ್ಯ ಪರವಾಗಿ ದನಿ ಎತ್ತಿದ್ವಲ್ಲ, ಎಷ್ಟು ಜನ ಕೇಸರಿ ಶಾಲು ಹಾಕ್ಕೊಂಡಿರುವಂತಹ ಹಿಂದೂವಾದಿಗಳು, ಎಷ್ಟು ಜನ ಆ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿದ್ದೀರಿ? ಮತ್ತೊಂದು ಕಡೆ ಹೇಳ್ತೀರಿ, ನಾವು ಕೇಸರಿ ಶಾಲು ಹಾಕೊಂಡೆ ಕೆಂಪು ಬಾವುಟಗಳು ಬಂದ್ಬಿಡ್ತು ಅಂತೇಳಿ. ನೀವುಗಳು ಬಾಯಿ ಮುಚ್ಕೊಂಡಿದ್ದಿದ್ದಕ್ಕೆ ಬೇರೆಯವರಾದ್ರೂ ದನಿ ಎತ್ತುತ್ತಾ ಇದ್ದಾರಲ್ಲ, ನೀವು ಕೇಸರಿ ಹಾಕೊಂಡು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೊಂಡು ಹಿಂದುತ್ವವಾದಿಗಳು ಹಿಂದುತ್ವವಾದಿಗಳು ಅಂತ ಹೇಳ್ಕೊಂಡು ಒಬ್ಬ ಹಿಂದೂ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಲಿಲ್ಲ, ಆನೆ ಮಾಹುತನ ಜೋಡಿ ಕೊಲೆಗೆ ನ್ಯಾಯ ಕೊಡಿಸ್ಲಿಲ್ಲ, ಪದ್ಮಲತಾಗ್ ನ್ಯಾಯ ಕೊಡಿಸ್ಲಿಲ್ಲ, ವೇದವಲ್ಲಿಗೆ ನ್ಯಾಯ ಕೊಡಿಸ್ಲಿಲ್ಲ. ಅವರೆಲ್ಲ ಹಿಂದೂಗಳಲ್ವಾ? ಈಗ ಬುರುಡೆಗಳು ಸಿಕ್ಕಿದಾವಲ್ಲ, ಅವ್ರು ಯಾರು ಹಿಂದೂಗಳಲ್ವಾ? ಅಲ್ಲಿ ಯಾರೂ ಸಹ ಅನ್ಯ ಧರ್ಮದವ್ರು ಇಲ್ವಲ್ಲ ಅಲ್ಲಿ. ನೀವು ಮಾತಾಡಲ್ಲ, ಕೊನೆಯ ಪಕ್ಷ.